ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಭಾವನಾತ್ಮಕವಾಗಿ ಕುಂಠಿತವಾದರೆ ಖಂಡಿತವಾಗ್ಲೂ ನಾವು ದೈಹಿಕವಾಗಿ ಕುಂಠಿತರಾಗ್ತೇವೆ ಅನ್ನೋದನ್ನ ಇತ್ತೀಚಿನ ಸಂಚಿಕೆಗಳಲ್ಲಿ ನಾವು ತಿಳ್ಕೊತಾ ಇದ್ದೇವೆ. ಹಾಗಾದ್ರೆ ಇವತ್ತು ನಾವು ತಿಳ್ಕೊತಾ ಇರುವಂಥ ಒಂದು ವಿಷಯ ಏನು ಅಂದರೆ ಫುಡ್ ಪಾಯ್ಸನಿಂಗ್. ಮಕ್ಕಳಲ್ಲಾಗಿರ್ಬೋದು, ದೊಡ್ಡೋರಲ್ಲಾಗಿರ್ಬೋದು, ಹೆಚ್ಚು ಕಡಿಮೆ ಇದು ಆಗ್ತಾನೆ ಇರುತ್ತೆ, ಹೊಟ್ಟೆ ಕೆಡ್ತಾನೆ ಇರುತ್ತೆ. ಹಾಗಾದ್ರೆ ಇದಕ್ಕೂ ಕೂಡ ನಮ್ಮ ಭಾವನೆಗಳೇ ಕಾರಣನಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸತ್ಯ. ಸತ್ಯ ಅಸತ್ಯದ ಬಗ್ಗೆ ಇವತ್ತು ನಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದಾರೆ, ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚರ್ ಹಾಗೆ ಫೌಂಡರ್ ಆಫ್ UNIQUE TRUTHS. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಾನಾಗಲೇ ವೀಕ್ಷಕರಿಗೆ ತಿಳಿಸ್ಕೊಟ್ಟೆ, ಫುಡ್ ಪಾಯ್ಸನಿಂಗ್ ಈಗ ತುಂಬ ಕಾಮನ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ತಿನ್ನೋದು ಹೆಚ್ಚಾಗಿದೆ ಅಂತ ನಾವು ಅನ್ಕೊಂಡಿರೋದು. ಆದರೆ ನಿಮ್ಮ ಪ್ರಕಾರ ಇದು ಎಷ್ಟು ಸತ್ಯ?
Okay, so food poisoning actually ನಾವು ನೋಡ್ತಿರೋ ಹಾಗೆ ಸ್ವಲ್ಪ ಇಂಟೆಲಿಜೆಂಟ್ ಬ್ರೈನ್ಸ್ ಇರುವಂತಹ ಮನೆಗಳಲ್ಲಿ ಜಾಸ್ತಿ ನೋಡ್ತಾ ಇದ್ದೀವಿ. It means ಮನೆಯಲ್ಲಿ ಇವಾಗ ರೂರಲ್ ಏರಿಯಾಸ್ ಆಗಿರ್ಬೋದು ಅಥವಾ ಫಾರ್ಮರ್ಸ್ ಮಕ್ಳುಗಳಾಗಿರ್ಬೋದು, ಮಿಡಲ್ ಕ್ಲಾಸಲ್ಲಿರೋರಾಗಿರ್ಬೋದು, ಇವ್ರುಗಳಿಗೆ ಅಷ್ಟು ಈಸಿಯಾಗಿ ಫುಡ್ ಪಾಯ್ಸನಿಂಗ್ ಎಲ್ಲ ಆಗ್ತಾ ಇಲ್ಲ. ಸೊ ಸ್ವಲ್ಪ ಈ ವಿಚಾರಗಳ ಬಗ್ಗೆ ಜಾಸ್ತಿ ತಿಳ್ಕೊಂಡ್ರಲ್ಲ, ಹೈಜೀನ್ ಬಗ್ಗೆ ತುಂಬ ಜಾಸ್ತಿ ಯೋಚನೆ ಮಾಡ್ತಾರೆ ಗೊತ್ತಾ?
ಹಾ ಹಾ
ಸೊ ಹೈಜೀನ್ ಬಗ್ಗೆ ತುಂಬ ಜಾಸ್ತಿ ಯೋಚನೆ ಮಾಡುವಂತಹ ಕೆಲವು ಪರ್ಸ್ನಾಲಿಟಿಗಳಿರ್ತಾರೆ.
ಹ್ಮ್
ಸೊ ಅವ್ರು ಏನು ಮಾಡ್ತಾರೆ, ಯಾವುದೇ ಒಂದು ಆಹಾರನ ನಾವು ಹೊರಗಡೆ ತಿಂತೀವಿ ಅಂತ ಹೇಳಿದ್ರೆ, ಸೊ ಅವರು ಅದನ್ನು ಯಾವ ರೀತಿ ಮಾಡಿರ್ತಾರೆ ಅನ್ನೋದೇ ಅವ್ರಿಗೆ ಫಸ್ಟ್ ಕ್ವಶನ್ ಮಾರ್ಕ್.
ಹ್ಮ್
ಯಾವ ರೀತಿಯಾದಂಥ ವಾಟರ್ ಯೂಸ್ ಮಾಡಿರ್ತಾರೆ, ಯಾವ ರೀತಿಯಾದಂಥ ಐಟಮ್ಸ್ಗಳನ್ನ ಯೂಸ್ ಮಾಡಿರ್ತಾರೆ, ಅದು ಕ್ವಾಲಿಟಿ ಇರುತ್ತಾ ಇಲ್ಲೋ ಯಾವುದೋ ಹೋಲ್ಸೇಲಲ್ಲಿ ತೊಗೊಂಡು ಬಂದು ಮಾಡ್ತಾರಾ ಅನ್ನೋದು ರಾಂಗ್ ಥಿಂಕಿಂಗ್.
ಹ್ಮ್
ಸೊ ಎಲ್ಲರೂ ಯಾವುದೋ ಒಬ್ಬ 100ರಲ್ಲಿ ಒಬ್ಬ ವ್ಯಕ್ತಿ ಅಥವಾ ಇಬ್ಬರು ವ್ಯಕ್ತಿ ಆ ರೀತಿಯಾದಂತಹ ಬಿಸ್ನೆಸ್ ಮಾಡ್ಯೂಲ್ನ ಇಟ್ಕೊಂಡಿರ್ತಾರೆ ಅಥವಾ ಆ ರೀತಿ ಫುಡ್ಡನ್ನು ವರ್ಲ್ಡಿಗೆ ಸಪ್ಲೈ ಮಾಡ್ತಿದ್ದಾರೆ ಅಂತಂದರೆ, 99 ಪೀಪಲ್ ಆ ರೀತಿ ಮಾಡಬೇಕಂತ ಇಲ್ಲ. So I am not blaming people who are all really intelligent, who really look for hygiene.
hmm ಹ್ಮ್
ಅವ್ರ ಬಗ್ಗೆ ನಾನು ರಾಂಗ್ ಆಗಿ ಮಾತಾಡ್ತಾ ಇಲ್ಲ.
ಹ್ಮ್
ಬಟ್ ಸ್ಟಿಲ್ ನನ್ನಲ್ಲಿ ಏನು ಕೆಪಾಸಿಟಿ ಇದೆ, ನನ್ನಲ್ಲಿ ಏನು ಪೊಟೆನ್ಷಿಯಲ್ ಇದೆ, ನಾನು ಯಾವುದೇ ಆಹಾರ ತಿಂದರೆ ಅದನ್ನು ಜೀರ್ಣ ಮಾಡೋಕ್ಕೆ ಆಗುತ್ತೋ ಇಲ್ಲೋ ಅನ್ನೋ ಕಾನ್ಫಿಡೆನ್ಸ್ ಫೀಲಿಂಗ್ ನನಗಿಲ್ಲ.
ಹ್ಮ್
ಇಂಟೆಲಿಜೆಂಟ್ ಆಗೋದು ತುಂಬ ಗ್ರೇಟ್.
ಹ್ಮ್
ಸೊ ಅದೇ ರೀತಿ ನಮ್ಮಲ್ಲಿ ಒಂದು ವಿಲ್ ಪವರ್ನ ಡೆವಲಪ್ ಮಾಡ್ಕೊಳೋದು ತುಂಬ ತುಂಬ important.
Hmm
So it's a necessary part. ನಾವು ಹೊರಗಡೆ ಹೋಗ್ಬೇಕಾಗುತ್ತೆ, ಮನೇಲಿಲ್ಲ ಹೊರಗಡೆ ತಿನ್ನಬೇಕಾಗುತ್ತೆ. ಸೊ ಅವ್ರು ಯಾವ ರೀತಿಯಾಗಿ ಮಾಡಿರ್ತಾರೋ, ಅವ್ರು ಯಾವ ರೀತಿ ಮೈಂಡ್ಸೆಟ್ಟಲ್ಲಿ ಮಾಡಿರ್ತಾರೋ, ಅವ್ರು ಯಾವ ಐಟಮ್ ಯೂಸ್ ಮಾಡಿ ಮಾಡಿರ್ತಾರೋ ಅಂತ ನಾನೇ ಫಸ್ಟ್ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಏನಾದರೂ ತಿಂದರೆ ಅದು ಗ್ಯಾರಂಟಿ ಫುಡ್ ಪಾಯ್ಸನಿಂಗ್ ಆಗುತ್ತೆ.
ಹ್ಮ್ ಹ್ಮ್
ನಾನೆಲ್ಲ ಅವ್ರನ್ನೂ ಕೂಡ ಸ್ಟಾಪ್ ಮಾಡೋಕ್ಕೆ ಆಗಲ್ಲ.
ಹ್ಮ್
So in the same time ನಾನು ಏನೇ ಆಹಾರ ಹೊರಗಡೆ ತಿಂದರೂ ಕೂಡ ಅದು ಆರೋಗ್ಯವಾಗಿಯೇ ಇರುತ್ತೆ. ಅದು ಒಳ್ಳೆ ಕ್ವಾಲಿಟಿ ಬೇಸ್ಡ್ ಪ್ರಾಡಕ್ಟ್ಗಳನ್ನೇ ಯೂಸ್ ಮಾಡಿ ಅವರು ಅಡುಗೆಗಳನ್ನು ಮಾಡಿರ್ತಾರೆ. ನಾನು ತಿಂದರೆ ಅದನ್ನು ಜೀರ್ಣ ಮಾಡೋಕ್ಕಾಗುತ್ತೆ, ನಾನು ಆರೋಗ್ಯ ಚೆನ್ನಾಗಿಯೇ ಇರುತ್ತೆ ಅನ್ನೋ ಒಂದು ಭಾವನೆ ಇರಬೇಕು ನನಗೆ, ಥಾಟ್ ಇರಬೇಕು ನನಗೆ. ಆವಾಗ ನಾನು ಏನು ತಿಂದರೂ ಕೂಡ ಅದು ನನಗೆ ಫುಡ್ ಪಾಯ್ಸನಿಂಗ್ ಆಗಲ್ಲ. It's a very very common thing, but we don't realise this. So ಇದು ಜೊತೆಗೆ ನಾವು ನಮ್ಮ ಮಕ್ಕಳಿಗೆ ಎವ್ರಿ ಡೇ ಹೇಳ್ತಿರ್ತೀವಿ, it's a junk food, ನೀನು ಹೊರಗಡೆ ತಿನ್ನಬೇಡ, ನೀನು ಹೊರಗಡೆ ಹೋಗಿ ಬರೀ ಪಾನಿಪುರಿ ಅಥವಾ ಗೋಬಿ ಮಂಚೂರಿ ಅಥವಾ ನೀನು ಪಿಜ್ಜಾ ಅಥವಾ ಬರ್ಗರ್ ಈ ಥರದನ್ನೇ ತಿಂತೀಯ ತಿಂತೀಯ ಅಂತ ಹೇಳಿದ್ರೆ ಅದೆಲ್ಲ ನಿನ್ನ ಹೆಲ್ತಿಗೆ ಸರಿ ಅಲ್ಲ, ಅಲ್ಲಿಂದ ನಿಂಗೆ ಫುಡ್ ಪಾಯ್ಸನಿಂಗ್ ಆಗ್ಬೋದು, ಎಲ್ಲ ವೆರೈಟಿ ವೆರೈಟಿ ತಿಂತೀಯ, ಈ ಥರದ್ದೆಲ್ಲ ಹೇಳಿ ಮಕ್ಕಳಿಗೆ ಒಂದು ಫಿಯರ್ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ. ಸೊ ಮಕ್ಕಳು ಯಾವ್ಯಾವ ವಯಸ್ಸಲ್ಲಿ ಏನೇನು ತಿನ್ನಬೇಕು ಅದೊಂದು ಎಕ್ಸ್ಪೀರಿಯನ್ಸ್ ಮಾಡೋ ತನಕ. ಸೊ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅಂದರೆ ಅದು ಬೇಡ ಅಂತ ಅನ್ಸುತ್ತೆ ಕೆಲವು ಮಕ್ಕಳಿಗೆ.
ಹೌದು.
ಸೊ ಪೇರೆಂಟ್ಸ್ ನಾವು ಈ ರೀತಿಯಾದಂಥ ಫಿಯರ್ನ ಇನ್ಸ್ಟಿಲ್ ಮಾಡ್ತಾ ಹೋಗ್ಬಿಟ್ವಿ ಚಿಕ್ಕ ವಯಸ್ಸಲ್ಲಿ ಅಂದರೆ ಆ ಮಗುಗೆ ಫುಡ್ ಪಾಯ್ಸನ್ ಆಗೇ ಆಗುತ್ತೆ. ಇದು ಮಗು ತನಗೆ ತಾನು ಕಂಡ್ಕೊಂಡಿದ್ದಲ್ಲ, ಪೇರೆಂಟ್ಸ್ ಹೇಳಿದಂತಹ ಒಂದು ಫಿಯರ್ ಥಾಟಿನ ಮಗುಗೆ ಅಫೆಕ್ಟ್ ಆಗಿತ್ತು. ಸೊ ಹಾಗಾಗಿ ಪೇರೆಂಟಿಂಗ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್. ಪೇರೆಂಟ್ಸ್ ಇಲ್ಲಿ ಎಷ್ಟು will power strong ಆಗಿ ಇಟ್ಕೊಂಡಿರ್ತಾರೆ ಅಷ್ಟು ಮಗುದು will power strong ಮಾಡ್ತಾರೆ. ಸೊ ಎಷ್ಟು ಅವರು ಲೋ ಕಾನ್ಫಿಡೆನ್ಸಲ್ಲಿ ಇರ್ತಾರೆ, ಮಕ್ಕಳನ್ನು ಕೂಡ ಅದೇ ರೀತಿ ಲೋ ಕಾನ್ಫಿಡೆನ್ಸಲ್ಲಿ ಬೆಳೆಸ್ತಾರೆ. ಇಲ್ಲಿ ಯಾರು ರಾಂಗ್ ಅಂತ ನಾವು UNIQUE TRUTH ಅವ್ರು ಹೇಳಲ್ಲ, because ನಿಮ್ಮ ಜೀವನದಲ್ಲಿ ನಿಮಗೆ ಆ ರೀತಿಯಾದಂಥ ಕೆಲವು ಅನುಭವಗಳಾಗಿರುತ್ತೆ, ಅದಕ್ಕೆ ತಕ್ಕಂಥ ಒಂದು ನಾಲೆಡ್ಜ್ ಇರುತ್ತೆ. ಇದನ್ನ ನೀವು ಚೇಂಜ್ ಮಾಡ್ಕೊಳ್ಬೋದು. Everything is possible. But ನಾನು ಯಾವುದೇ ರೀತಿಯಾದಂಥ ಆ್ಯಕ್ಷನ್ಸ್ ಮಾಡದೆ ಅದು ಪಾಸಿಬಲ್ ಆಗಬೇಕಂದ್ರೆ ನನ್ನ ಬ್ರೈನ್ ಒಪ್ಕೊಳಲ್ಲ. ಅದೊಂದು ಓಲ್ಡ್ ಪ್ಯಾಟ್ರನಲ್ಲಿ ಇರುತ್ತೆ, ಹೊಸ ಪ್ಯಾಟರ್ನಿಗೆ ಶಿಫ್ಟ್ ಮಾಡಬೇಕು. Because ನನ್ನ ಬ್ರೈನಿಗೆ ಎಷ್ಟು ಪೊಟೆನ್ಷಿಯಲ್ ಇದೆ ಅಂತ ನಾನು ಸುಮ್ಮನೆ ಹಂಗೆ ಮೆಜರ್ ಮಾಡೋಕ್ಕೆ ಆಗ್ಬಿಡಲ್ಲ. ಅದು ಏನನ್ನ ಬೇಕಾದರೂ ನಿರ್ಮಿಸುವಂತಹ ಒಂದು ಶಕ್ತಿ ಅದರಲ್ಲಿ ಅಡಗಿದೆ. ಸೊ ಅದಕ್ಕೆ ನನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ, ಏನು ತಿಂದರೂ ನನ್ನ ದೇಹ ಅದನ್ನು ಅರಗಿಸುತ್ತೆ ಅನ್ನೋ ಒಂದು ಮನಸ್ಥಿತಿಗೆ ನಾನು ಬಂದರೆ ಯಾವುದೇ ರೀತಿ ಫುಡ್ ಪಾಯ್ಸನಿಂಗ್ ಆಗಲ್ಲ. Even though there is some wrong thing in it, it will never work for you when you have with a strong mindset. So mindset ಚೆನ್ನಾಗಿರಬೇಕು, ಮೈಂಡ್ಸೆಟ್ ಚೆನ್ನಾಗಿರ್ಬೇಕಂತ ಹೇಳ್ತೀವಿ. ಬಟ್ ಯಾವ ರೀತಿ ಮೈಂಡ್ಸೆಟ್ ಚೆನ್ನಾಗಿ ಇಟ್ಕೊಳ್ಬೇಕು ನಮ್ಗೆ ಗೊತ್ತಿರಲ್ಲ. ಯಾಕಂದರೆ ಥಾಟ್ಸಲ್ಲೇ ಡಿಸ್ಟರ್ಬೆನ್ಸ್ ಆಗೋಗ್ಬಿಟ್ಟಿರುತ್ತೆ, ಫೀಲಿಂಗ್ಸಲ್ಲಿನೇ ಡಿಸ್ಟರ್ಬೆನ್ಸ್ ಆಗೋಗ್ಬಿಟ್ಟಿರುತ್ತೆ. That is the reason food poisoning happening to people.
ಸರಿ, ಹಾಗಾದ್ರೆ ನಾನು ಇವತ್ತು ಎಲ್ಲೋ ಹೊರಗಡೆ ಹೋಗಿ ಊಟ ಮಾಡ್ತೀವಿ, ಇವತ್ತು ನೀವು ಇವತ್ತು ಈ ವಿಚಾರ ಹೇಳಿದ್ದೀರಾ, ನಾನು ಇವತ್ತಿಂದ ರೂಢಿ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಇವತ್ತು ಹೊರಗಡೆ ಎಲ್ಲೋ ತಿನ್ಕೊಂಡು ನಾಳೆ ನಾವು ಅದೇ ರೀತಿಲೇ ಅಂದ್ಕೊಂಡು ಊಟ ತಿಂತೀವಿ ಅಲ್ಲಿ, ಅಂದರೆ ಏನೂ ಆಗಲ್ಲ, ತುಂಬ ಕ್ಲೀನ್ ಆಗಿದೆ ಅಂದ್ಕೊಂಡೆ ತಿಂದಿದ್ದೀವಿ ಅಂತ ಅಂದ್ಕೊಳ್ಳಿ. ಸೊ ನಾಳೆ ನಮಗೆ ಫುಡ್ ಪಾಯ್ಸನ್ ಆಗುತ್ತೆ.
ಆಗಲ್ಲ, ಆಗಲ್ಲ. ಆ್ಯಕ್ಚುಲಿ ಮೇಡಮ್, ಎಲ್ಲ ವ್ಯಕ್ತಿಗಳಲ್ಲಿಯೂ ನನ್ನ ವ್ಯಕ್ತಿತ್ವಗಳ ಪ್ರಕಾರ ಮಾತಾಡಿದ್ರೆ ಡಾಮಿನೆಂಟ್ ಪರ್ಸ್ನಾಲಿಟಿ ಮತ್ತು ಬ್ಯಾಲೆನ್ಸ್ ಪರ್ಸ್ನಾಲಿಟಿ ಅವ್ರುಗಳಲ್ಲಿ ಥಾಟ್ಸ್ ತುಂಬ ಸ್ಟ್ರಾಂಗ್ ಇರುತ್ತೆ. ಅವ್ರ ಆರೋಗ್ಯ ಚೆನ್ನಾಗೇ ಇರುತ್ತೆ, ಅದು ಫುಡ್ಡು ಕೂಡ ತುಂಬ ಚೆನ್ನಾಗೇ ಇದೆ, ನಾನು ಹೆಲ್ದಿಯಾಗೇ ಇರ್ತೀನಿ ಅಂತ ಹೇಳಿ ಈ ಬ್ಯಾಲೆನ್ಸ್ ಪರ್ಸನಾಲಿಟಿಯವರು ಮತ್ತು ಡಾಮಿನೆಂಟ್ ಪರ್ಸನಾಲಿಟಿಯವರು ಊಟ ಮಾಡಿದ್ರೆ ಅವ್ರಿಗೆ ನಾಳೆ ಫುಡ್ ಪಾಯ್ಸನಿಂಗ್ 100% ಆಗಲ್ಲ.
ಅಲ್ಲ, ನಾನೇನ್ ಹೇಳೋಕ್ ಹೋಗಿದೆ ಅಂದ್ರೆ, ಇವತ್ತು ಹೇಳಿ ಕೆಲವೊಬ್ರಿಗೆ ಬೈ ಚಾನ್ಸ್ ಏನಾದ್ರು ಆದ್ರೆ ಅದು ನಮ್ಮ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ನಾನೇನೋ ಅನ್ಕೋತಿದ್ದ ಹಾಗೆ ಇದು ಸಡನ್ ಆಗಿ ಬರುವಂತದ್ದಲ್ಲ. We have to cultivate that. ಇವತ್ತು ಅನ್ಕೊಂಡು ನಾಳೆ ಬಂತು ಅಂದ್ರೆ ಅದಕ್ಕೆ ಇದಕ್ಕೆ ಅರ್ಥ ಇಲ್ಲ ಅಂತ ವೀಕ್ಷಕರು ಕೂಡ ಅರ್ಥ ಮಾಡ್ಕೋಬಾರ್ದು ಅಲ್ವಾ? ಇದನ್ನ ಕಲ್ಟಿವೇಟ್ ಮಾಡ್ಕೊಂಡ್ ಬರ್ಬೇಕು. ತಿಂಗಳಾಗ್ಬೋದು ಅಥವಾ 2 ತಿಂಗಳಾಗ್ಬೋದು.
ಇಲ್ಲ, ಅಷ್ಟು ಸಮಯ ಬೇಕಾಗಲ್ಲ ಮೇಡಮ್. ನೀವು ಒಂದ್ ಎರಡು ಮೂರ್ ಸತಿ ನಿಮ್ಮ ಬ್ರೈನಿಗೆ ನೀವು ಇನ್ಫಾರ್ಮೇಶನ್ ಹೇಳಿ ಅಥವಾ ಒಂದು 7 ಟೈಮ್ಸ್ ಮ್ಯಾಕ್ಸಿಮಮ್ ಆಗಿ ಹೇಳ್ಬಿಟ್ರೆ ಅದು ರೆಜಿಸ್ಟರ್ ಆಗ್ಬಿಡುತ್ತೆ.
ಓಕೆ ಓಕೆ
ಸೊ ಆದ್ರೆ ನಾವು ಇದನ್ನ ಕೀಪ್ ಆನ್ ಒಂದು ರೀ ಆಂಕರಿಂಗ್ ಮಾಡ್ತಾ ಹೋಗ್ಬೇಕು ನಾವು, ಅವಾಗ ಅದು ವರ್ಕ್ ಆಗುತ್ತೆ. ಇದು ಎಲ್ಲ ಕಡೆನೂ ನಾವು ಅಪ್ಲೈ ಮಾಡ್ಕೊಳ್ಬೋದು. ನಾನು ಆವಾಗಲೇ ಹೇಳ್ತಾ ಇದ್ದೆ, ನಮ್ಮ ಆರ್ಗನೈಸೇಷನಲ್ಲಿ ನಾವೇನು ಮಾಡ್ತೀವಿ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಅವನ ಥಾಟ್ಸ್ಗಳ ಅನುಗುಣವಾಗಿ ನಾವು ಅವನಿಗೆ ಕೆಲವು ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅಂತ ಹೇಳ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ನಿಮಗೆ, ಅದೇ ರೀತಿ ತುಂಬ ಪೇನ್ಫುಲ್ ಎಕ್ಸ್ಪೀರಿಯನ್ಸು ಜನಗಳಿಗೆ ಆಗಿರ್ಬೋದು. ನಾವೇನು ಮಾಡ್ತೀವಿ, ಆ ಮೆಮೊರಿನ ಹೆಂಗೆ ಎರೈಸ್ ಮಾಡಬೇಕಂತ ಅವರ ವ್ಯಕ್ತಿತ್ವದ ಅನುಗುಣವಾಗಿ ಕೋಚ್ ಮಾಡ್ತೀವಿ. ಅವಾಗ ಅವ್ರ ಲೈಫಲ್ಲಿ ಆಗಿರುವಂಥ ಯಾವುದೇ ಒಂದು ನೆಗೆಟಿವ್ ಎಕ್ಸ್ಪೀರಿಯನ್ಸ್ಗಳಿಂದ ಹೊರಗಡೆ ಬರ್ತಾರೆ. ಅವ್ರ ಲೈಫಲ್ಲಿ ಯಾವುದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಯಾವ ರೀತಿಯಾದಂಥ ಆರೋಗ್ಯವಾದ ಜೀವನನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅಥವಾ ಸಂಬಂಧಗಳಲ್ಲಿ ಯಾವ ರೀತಿಯಾದಂಥ ಸರಿಯಾದ ಸಂಬಂಧಗಳ ಬೆಳವಣಿಗೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅದನ್ನು ನಾವು ಕೊಂಡು ಬರೋಕ್ಕೆ ಆಗುತ್ತೆ. ನಾವು ಯಾವುದೋ ಒಂದು ಹಳೆ ಮೆಮೊರಿನ ಕರೆಕ್ಟ್ ಮಾಡ್ದೇನೆ ಇದ್ದರೆ ನಮ್ಮ ಜೀವನದಲ್ಲಿ ಅದ್ರ ಪ್ರಕಾರನೇ ಹೊಸ ಹೊಸ ಅನುಭವಗಳಾಗ್ತಾ ಇರುತ್ತೆ ವಿನಃ, ಅಂದರೆ ಕನೆಕ್ಟಿವ್ ಅನುಭವಗಳಾಗುತ್ತೆ ವಿನಃ ಹೊಸ ಅನುಭವಗಳಾಗಲ್ಲ. ಅದಕ್ಕೋಸ್ಕರ ನಾವು UNIQUE TRUTH ಅವ್ರು ಇನ್ವೆಂಟ್ ಮಾಡಿರೋವಂಥ ಒಂದು ಮೆಥಡ್ ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅಂತ. ಆ ಮೆಮೊರಿ ಕರೆಕ್ಷನ್ ಟೆಕ್ನಿಕ್ನ ತುಂಬ ಡೀಪರ್ ಲೆವೆಲಲ್ಲಿ ಮಾಡಿಸ್ತೀವಿ. ಅಂದರೆ ಚೈಲ್ಡ್ಹುಡಲ್ಲಿ ಆದಂತಹ ಪೇನ್ಸ್ಗಳಿಗೂ ಅಥವಾ ಡಿಸ್ಟ್ರಾಕ್ಷನ್ಸ್ಗಳಿಗೂ ಡಿಸ್ಟರ್ಬೆನ್ಸ್ಗಳಿಗೂ ಹೋಗ್ತೀವಿ ನಾವು. ಹೋಗಿ ಅಲ್ಲಿಂದ ಕರೆಕ್ಷನ್ ಮಾಡೋದ್ರ ಮೂಲಕ ಲವ್ನ ತನ್ನಲ್ಲಿನೇ ತಾನೇ ಹೆಂಗೆ ಬಿಲ್ಡ್ ಮಾಡ್ಕೊಳ್ಬೇಕಂತ ಹೇಳ್ಕೊಡೋದ್ರ ಮೂಲಕ ಹೊಸ ಹೊಸ ಪಾಸಿಟಿವ್ ಮತ್ತು ಬೆಸ್ಟ್ ಎನ್ವೈರ್ನ್ಮೆಂಟ್ ಸಿಚುವೇಶನ್ಗಳನ್ನು ನೀವು ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕಂತ ಹೇಳಿ ಅವ್ರಿಗೆ ಒಂದು ಮೆಥಡಾಲಜಿಗಳನ್ನು ಟೀಚ್ ಮಾಡ್ಕೊಡ್ತಾ ಹೋಗ್ತೀವಿ. ಇದನ್ನು ಯಾವುದೇ ವಯಸ್ಕರರು ಕೂಡ ಮಾಡ್ಕೊಳ್ಬೋದು, ಮಕ್ಕಳಿಗೆ ಅಂತಲ್ಲ. ಬಟ್ ಬೇಸಿಕಲಿ ಮಕ್ಕಳಿಗೆಲ್ಲ ನಾವು ಇವಾಗಲೇ ಮಾಡಿಬಿಟ್ವಿ ಅಂದರೆ it's go very beautiful. So ಇವಾಗ ನಾವೇನು 35-40 ವರ್ಷದಲ್ಲಿ ಹೆಲ್ತ್ ರಿಲೇಟೆಡ್ ತುಂಬ ಸ್ಟ್ರಗಲ್ ಮಾಡ್ತಿದ್ದೀವಿ. ಸೊ ಮಕ್ಕಳಿಗೆ ನಾವು ಈ ಪ್ರೋಸೆಸ್ಸಲ್ಲಿ ಅರ್ಲಿ ಚೈಲ್ಡ್ಹುಡಲ್ಲಿ ತಗೊಂಡು ಹೋಗ್ಬಿಟ್ರೆ ಅವ್ರ ಫ್ಯೂಚರಲ್ಲಿ ತುಂಬ ಹೆಲ್ದಿ ಆಗಿರ್ತಾರೆ. ಸೊ ನಾವು ಫ್ಯೂಚರ್ ಜನ್ರೇಷನ್ನ ತುಂಬ ಸ್ಟ್ರಾಂಗಾಗಿ ಬಿಲ್ಡ್ ಮಾಡಬೇಕಂತ ಯಾರಿಗೆಲ್ಲ ವಿಷನ್ಸ್ ಇರುತ್ತೆ, ಅವರು ನಮ್ಮ ಪ್ರೋಗ್ರಾಮ್ಸ್ನ ಅಂಡರ್ಗಾನ್ ಮಾಡಿಬಿಟ್ರೆ ನಿಜವಾಗ್ಲೂ ಅವ್ರು ಲೆಜೆಂಡ್ಸ್ ಆಗ್ತಾರೆ, ಗ್ರೇಟ್ ಸ್ಟ್ರಾಂಗ್ ಪರ್ಸನಾಲಿಟೀಸ್ ಆಗ್ತಾರೆ. ಇವಾಗ ನಾನು ಸ್ಟ್ರಾಂಗ್ ಇದ್ದೀನಿ, ಅದಕ್ಕೆ 100 ಜನಕ್ಕೆ 1000 ಜನಕ್ಕೆ ಹೇಳೋಕ್ಕಾಗ್ತಿದೆ. ಇದೇ ಮೈಂಡ್ ಸೆಟ್ಟಿಗೆ ಎಲ್ಲ ಇಂಡಿವಿಜುವಲ್ಸ್ ಬಂದಾಗ ಅವರು ಲ್ಯಾಕ್ಸ್ ಟುಗೆದರ್ ಮತ್ತು ಕ್ರೋಸ್ ಟುಗೆದರ್ ಪೀಪಲ್ಗೆ ಈ ಒಂದು ಇನ್ಫಾರ್ಮೇಷನ್ ನಾಲೆಡ್ಜನ್ನ ಶೇರ್ ಮಾಡ್ಬೋದು. Everything is possible. But ಆ ಮೆಮೊರೀಸ್ಗಳು, ಓಲ್ಡ್ ಮೆಮೊರೀಸ್ಗಳು ಅನ್ಕಾನ್ಷಿಯಸಲ್ಲಿ ಸಬ್ಕಾನ್ಷಿಯಸಲ್ಲಿ ಇರೋವನ್ನ ನಾವು ರೈಸ್ ಮಾಡಿ ಹೊಸ ಹೊಸವನ್ನ ಫೀಡ್ ಮಾಡ್ತಾ ಹೋಗಬೇಕು, ಹೊಸ ಹೊಸ ಪ್ಯಾಟ್ರನ್ಸ್ಗಳಾಗಿ ಫಾರ್ಮೇಷನ್ ಮಾಡ್ತಾ ಹೋಗಬೇಕು. Then health ಅನ್ನೋದು ತುಂಬ ಬ್ಯೂಟಿಫುಲ್ ಆಗಿ ಸ್ಟ್ರಾಂಗ್ ಮೈಂಡ್ ಸೆಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ನಾನು ನೀವು ತಿಳಿಸ್ಕೊಟ್ಟ ಹಾಗೆ ನಿಮ್ಮ ಹತ್ರ ಬಂದರೆ ನಮಗೆ ಸಾಕಷ್ಟು ಸೊಲ್ಯೂಷನ್ಗಳು ಸಿಗುತ್ತೆ.
100%.
ಹಾಗಾದ್ರೆ ಕೆಲವೊಂದಿಷ್ಟು ಜನ ನಾನು ಏನ್ ಅನ್ಕೋತಾರೆ ಅಂದ್ರೆ, ಒಬ್ಬ ಒಳ್ಳೆ ಸೈಕಾಲಜಿಸ್ಟ್ ಅನ್ನ ನಾವು ಹೋಗಿ ಕನ್ಸಲ್ಟ್ ಮಾಡಬೇಕು ಅಂದ್ರೆ, ಏ ನಂಗೇನ್ ತಲೆ ಕೆಟ್ಟಿದ್ಯಾ, ಅದಕ್ಕೋಸ್ಕರ ನನ್ನ ಕರ್ಕೊಂಡು ಹೋಗ್ತಿದ್ಯಾ ಅಂತ ತಿಳ್ಕೊಳ್ಳೋರೇ ಜಾಸ್ತಿ. ಅಂಥವ್ರಿಗೆ ನೀವೇನಂತ ಹೇಳೋಕೆ ಇಷ್ಟಪಡ್ತಾರ?
ಇಂಡಿಯಾದಲ್ಲಿ ಮೇಡಮ್, ಸೈಕಾಲಜಿ ಅಂದರೆ ಅಥವಾ ನಿಮಾನ್ಸ್ ಹಾಸ್ಪಿಟಲ್ ಅಂದ್ರೇ ರಾಂಗ್ ಪಿಕ್ಚರ್ ಇದೆ.
ಹೌದು.
ಯಾಕೆ ಅಂದರೆ ಈ ಸೈಕಾಲಜಿ ಅನ್ನೋದು ನಿಮಾನ್ಸ್ಗೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳನ್ನು ನಾವು ಬರೀ ಟಿವಿಯಲ್ಲಿ, ಕೆಲವು ಮೂವಿಗಳಲ್ಲಿ ನೋಡಿದ್ದೀವಿ, ಪ್ರಾಕ್ಟಿಕಲ್ ಆಗಿ ನೋಡಿಲ್ಲ what exactly it is ಅಂತ ಹೇಳಿ. ಇಲ್ಲಿ ಏನಿಲ್ಲ, ಸೈಕಾಲಜಿ ಅಂತ ಹೇಳಿದ್ರೆ ತನ್ನನ್ನು ತಾನು ಅರ್ಥ ಮಾಡ್ಕೊಳೋದು ಅಂತ ಅಷ್ಟೇ.
ಹೌದು.
ನನ್ನಲ್ಲಿ ಏನಿದೆ, ನನ್ನಲ್ಲಿ ಏನಿಲ್ಲ, ನಾನು ಯಾವ ರೀತಿ ಬೆಳವಣಿಗೆ ಆಗಬೇಕು ಎಲ್ಲ ರೀತಿಯ ಜೀವನ ಶೈಲಿಗಳಲ್ಲಿ ಅಂತ ಅಷ್ಟೇ. ಸೇಮ್ ಟೈಮ್ ಬೇರೆ ಒಬ್ಬ ವ್ಯಕ್ತಿಯನ್ನು ನಾನು ಯಾವ ರೀತಿ ಅರ್ಥ ಮಾಡ್ಕೊಳಕ್ಕಾಗುತ್ತೆ ಅಂತ ಅರ್ಥ ಮಾಡ್ಕೊಳೋದಿದೆಯಲ್ಲ, that is ಅಷ್ಟೇ ಸೈಕಾಲಜಿ, ಬೇರೆ ಏನಿಲ್ಲ. ನಮ್ಮ ಭಾವನೆಗಳನ್ನ, ಗುಣ ಸ್ವಭಾವಗಳನ್ನ ಅರ್ಥ ಮಾಡ್ಕೊಳೋದು ಅಷ್ಟೇ ಸೈಕಾಲಜಿ. ಅಂದರೆ ಸೈಕಾಲಜಿ ಅಂದ್ರೇ ನಾವು ಮೆಂಟಲಿ ರಿಟಾರ್ಡೆಡ್ ಆಗಿರೋರು ಅಥವಾ ಡಿಸ್ಟರ್ಬ್ ಆಗಿರೋರು ಅಂತ ಅನ್ಕೊಂಡ್ಬಿಟ್ಟಿದೀವಿ. ಆದರೆ ಅದು ಸತ್ಯ ಅಲ್ಲ. ಅಂದರೆ because meaning ನಮಗೆ ಚೆನ್ನಾಗಿ ಗೊತ್ತಿಲ್ಲ ಅಷ್ಟೇ. So this is just one thing, that knowing myself, what I am, what I am not, where I can improve myself, ಅಷ್ಟೇ ಸೈಕಾಲಜಿ ಇರುತ್ತೆ. ಇದು ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂಥ ವಿಷಯ. ಆದರೆ ಇದು ನಮ್ಮ ದೇಶದಲ್ಲಿ ಕೆಲವೊಬ್ರು ಎಕ್ಸ್ಪರ್ಟ್ಸ್ಗಳು ಮಾತ್ರ ತಿಳ್ಕೊಳೋದು ಅನ್ನೋದೊಂದು ಭಾವನೆ ಬಂದಿದೆ. ಆದರೆ ಅದೆಲ್ಲ ಸುಳ್ಳು ಅಷ್ಟೇ.
ಓಕೆ, ಹಾಗಿದ್ರೆ ಈ ಫುಡ್ ಪಾಯ್ಸನ್ ಬಗ್ಗೆ ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಹೇಗೆ ಇದನ್ನ ನಿಯಂತ್ರಣಕ್ಕೆ ತರಬಹುದು?
ಸಿ, ಬೇಸಿಕಲಿ ಮನೆಯಲ್ಲಿ ಫಸ್ಟ್ ಎಲ್ಲರೂ ಪಾಸಿಟಿವ್ ಆಗಿ ಫುಡ್ ಬಗ್ಗೆ ಮಾತಾಡೋದನ್ನ ಮಾಡ್ತಾ ಹೋಗ್ಬೇಕು. ಸೊ ಇವಾಗ ನಾವು ರೈತರಿಗೆ ಡೈರೆಕ್ಟಾಗಿ ಅಂದ್ಬಿಡ್ತೀವಿ ಏನಂತ, "ಓ, ಅವರೆಲ್ಲ ಆರ್ಗ್ಯಾನಿಕ್ ಯೂಸ್ ಮಾಡಲ್ಲ, ಗೊಬ್ಬರಗಳನ್ನೆಲ್ಲ ಯೂಸ್ ಮಾಡ್ತಾರೆ, ಕೆಮಿಕಲ್ಸ್ ಯೂಸ್ ಮಾಡ್ತಾರೆ." ಇವಾಗ ನಮಗೆ ರೈತರಂದ್ರೆ ಒಂದು ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ back of the mind that ಅವರೆಲ್ಲ ಗೊಬ್ಬರ ಹಾಕಿ ಬೆಳಿತಾರೆ, ಅದಕ್ಕೆ ನಮ್ಮ ಹೆಲ್ತೆಲ್ಲ ಈ ಥರ ಆಗ್ತಾ ಇದೆ, ಅವ್ರು ಯಾವ ಕ್ವಾಲಿಟಿ ಥಿಂಗ್ಸ್ಗಳನ್ನ ಯೂಸ್ ಮಾಡ್ತಿದ್ರು ಅಂತ ನಾವು ಇಂಡೈರೆಕ್ಟ್ಲಿ ರೈತರಿಗೂ ಬೈಯೋವಂಥದ್ದು ಇರುತ್ತೆ, ಅವ್ರನ್ನ ಎಲ್ಲೋ ಒಂದು ಕಡೆ ಕರ್ಸ್ ಮಾಡುವಂಥದ್ದು ಇರುತ್ತೆ. ಯಾರೂ ಕೂಡ ಕಂಪ್ಲೀಟ್ 100% ಗ್ರ್ಯಾಟಿಫಿಕೇಷನ್, ಅಂದರೆ ಒಂದು ಕೃತಜ್ಞತೆ ಭಾವನೆಯಿಂದ ಫುಡ್ಡನ್ನು ಅಥವಾ ಫುಡ್ಡನ್ನು ಪ್ರಿಪೇರ್ ಮಾಡಿರುವಂಥವ್ರನ್ನ ಅಥವಾ ನಮಗೆ ಇವತ್ತು ಮಾರುಕಟ್ಟೆಯಲ್ಲಿ ಅವೈಲಬಿಲಿಟಿ ಕೊಡ್ತಿರುವಂಥ ವ್ಯಕ್ತಿಗಳನ್ನು ನಾವು ಸ್ಮರಿಸ್ತಾ ಇಲ್ಲ. ಅಂದರೆ ಲ್ಯಾಕ್ ಆಫ್ ಗ್ರಾಟಿಫಿಕೇಶನ್ ಅಂತ ಹೇಳ್ಬೋದು. ಕೃತಜ್ಞತೆ ಭಾವನೆ ಫುಡ್ಡಿಗೆ ಸಂಬಂಧಪಟ್ಟಂಗೆ ಅಥವಾ ಫುಡ್ಡಿಗೆ ರಿಲೇಟೆಡ್ ಇರುವಂತಹ ಎಲ್ಲ ವ್ಯಕ್ತಿಗಳ ಬಗ್ಗೆ ನಮಗೆ ಒಂದು ಗೌರವ ಕಡಿಮೆ ಇದೆ.
ಹೌದು.
ಆ ಗೌರವ ಜಾಸ್ತಿ ಆಗೋ ತನಕ, ಕೃತಜ್ಞತಾ ಮನೋಭಾವನೆ ಜಾಸ್ತಿ ಆಗೋ ತನಕ ನಮಗೆ ಫುಡ್ ಪಾಯ್ಸನಿಂಗ್ ಕಡಿಮೆ ಮಾಡೋಕ್ಕಾಗಲ್ಲ. It's a very easy thought. ನಾನು ಎಷ್ಟು ಈಸಿಯಾಗಿ ಹೇಳ್ತಾ ಇದ್ದೀನಿ, ಅದು ಅಷ್ಟು ಈಸಿ ವಿಚಾರನೇ. ಆದರೆ ಮನುಷ್ಯ ಪ್ರತಿದಿನ ಊಟ ಮಾಡಬೇಕಾದ್ರೆ ಅಥವಾ ಯಾವುದೇ ವಿಚಾರನ ತಿನ್ನಬೇಕಾದ್ರೆ ಅದಕ್ಕೆ ಅವನು ಕೃತಜ್ಞತೆ ಹೇಳಲ್ಲ, ಪ್ರೇಯರ್ ಮಾಡಲ್ಲ. ಸುಮ್ಮನೆ ಅವಸರ ಇತ್ತು, ಎಲ್ಲೋ ಹೋಗ್ಬೇಕು ಅಂತ ನಾವು ಬಗ ಬಗ ತಿಂದ್ಬಿಡ್ತೀವಿ ಅಷ್ಟೇ. ಅದಾದಮೇಲೆ ನನಗೆ, ಓ, ನಾನು ಬೆಳಿಗ್ಗೆ ಜಾಸ್ತಿ ತಿಂದ್ಬಿಟ್ಟೆ, ಅದಕ್ಕೆ ಹಿಂಗೆ ಆಗ್ಬಿಡ್ತು, ಅಥವಾ ನಾನು ಲೇಟಾಗಿ ತಿಂದ್ಬಿಟ್ಟೆ, ಅದಕ್ಕೆ ನನಗೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತು. Whatever you eat at that time, you show some gratification to the food, it will take care of everything. Nature ಎಲ್ಲದನ್ನೂ ಸರಿ ಮಾಡೋಕ್ಕೆ ಇದೆ. ನಾನು ನೇಚರನ್ನು ಮರ್ತು ಬಿಡ್ತೀನಿ ಅಥವಾ ನೇಚರ್ ನನಗೆ ತಂದ್ಕೊಟ್ಟಿದ್ದ ವಿಧಾನನ ಮರ್ತು ಬಿಡ್ತೀನಿ. ನಾನು ನಂದನ್ನು ಮಾತ್ರ ಪರಿಗಣನೆಗೆ ತಗೊತೀನಿ. ನಂದನ್ನು ನಾನು ಯಾವಾಗ ಮಾತ್ರ ಪರಿಗಣನೆಗೆ ತಗೊಂತ ಹೋಗ್ತೀನಿ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡಬೇಕಾಗಿ ಬಂದ್ಬಿಡುತ್ತೆ. ಒಂದು ಕೃತಜ್ಞತೆ ಭಾವನೆ ಬೇಕು. ಬೆಳಗ್ಗೆ ಎದ್ದ ತಕ್ಷಣನೂ ಬೇಕು, ರಾತ್ರಿ ಮಲಗಬೇಕಾದ್ರೂ ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಜೊತೆ ನಾನು ಮಾತಾಡಿ ಅಲ್ಲಿಂದ ಒಂದು ಏನೋ ಒಂದು ಬೆಸ್ಟ್ ಆಯಿತು ಅಥವಾ ವರ್ಸ್ಟ್ ಆಯಿತು ಅಂದ್ರೂ ಸ್ಟಿಲ್ ನಾವು ಅವ್ರಿಗೆ ಗ್ರಾಟಿಫಿಕೇಶನ್ ತೋರಿಸ್ಬೇಕು. ಬಟ್ ಇವತ್ತು ಕೆಲವೊಬ್ಬರಿಗೆ thank you ಅಂತ ಹೇಳಕ್ಕೇನೆ ಒಂದು ಬಾಯಿ ಬರಲ್ಲ. ನಿಮ್ಮಿಂದ ತುಂಬ ಸಹಾಯ ಆಯಿತು ಅಂತ ಹೇಳಕ್ಕೇನೆ ಬಾಯಿ ಬರಲ್ಲ. ಹಂಗಂತ ಅವರಿಗೆಲ್ಲ ಆ ಕ್ವಾಲಿಟಿನೇ ಇಲ್ವಾ, ಹಂಗೆ ಹೇಳೋಕ್ಕಾಗಲ್ಲ. ಅಂದರೆ ಅವರವರಲ್ಲಿ ಅವರವರ ಒಂದು ಬ್ಯಾರಿಯರ್ಸ್ಗಳನ್ನ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓ, ನಾನು ಹಿಂಗೆ ಅಂದರೆ ಅವ್ರೇನು ಅನ್ಕೊಂತಾರೋ, ಓ, ಇವ್ರು ಎಲ್ಲದಕ್ಕೂ thanks ಹೇಳ್ತಾರೆ ಅಂತಲೂ ಅನ್ಕೊಳ್ಬೋದು, ಅಥವಾ ಓ, ಇವ್ ನಮ್ಮನ್ನು ಇನ್ನೂ ಜಾಸ್ತಿ ಬಳಕೆ ಮಾಡ್ಕೊಳಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತಲೂ ಏನೇನೋ ಕಲ್ಪನೆ ಮಾಡ್ಕೊಳ್ಬೋದು. ಇದೆಲ್ಲದೂ ಮತ್ತೆ ವೈಯಕ್ತಿಕ ವ್ಯಕ್ತಿಗೇನೆ ಸಂಬಂಧ ಪಡುತ್ತೆ. In general, when we say this, ನಾವು ಫುಡ್ ಪಾಯ್ಸನಿಂಗ್ ಎಲ್ಲ ಕಡಿಮೆ ಮಾಡಬೇಕಂದ್ರೆ ಯಾವುದೇ ರೀತಿ ಯಾವುದೇ ಮೂಲಕವಾಗಿ ನಾವು ಆಹಾರ ಸೇವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ಗ್ರಾಟಿಫಿಕೇಷನ್ ಇರಲಿ, ಒಂದು ಕೃತಜ್ಞತೆ ಇರಲಿ. ಆವಾಗ ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆ ಫುಡ್ ಮೂಲಕ ಬರಲ್ಲ.